ಹಾಡ್ಕಿ ನಡ್ದವಪ್ಪ ಅಂತ ಕೇಳಿದ್ರ, ಇವತ್ತ ಹಾಡವ್ರ ಹಾಡವ್ರಿಗೆ ಅಂದ್ರ ಕರ್ಜಗಿ ಬೋರಮಗ ಮುತ್ತೂರ ಅಕ್ಷತಾಗ ಜಗಳಿಲ್ಲ.
ಹೆಂಗ್ರಿವ? ಇಲ್ರಿಪ್ಪ.
ಇವತ್ತು ಮಾತಾಡೋರು ಮಾತಾಡೋರ್ಗುನು ಜಗಳಿಲ್ಲ.
ಇಲ್ರಿಪ್ಪ.
ಈ ಕಡೆ ತಾಳ ಬಡಿಯವ್ರಿಗುನು ಜಗಳಿಲ್ಲ.
ಇಲ್ರಿಪ್ಪ.
ಈ ಕಡೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ಹೌದು.
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಹೌದ್ರಿಪ್ಪ.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೆಂಗಕ್ಕದ್ರಿಪ್ಪ? ಹೌದು.
ಅಕಸ್ಮಾತ್ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೆಂಗಕ್ಕದ್ರಿಪ್ಪ? ಹೌದ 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 ಹೌದ್ರಿಪ್ಪ.
ಯಾಕೆ ಈ ಮಾತು ಹೇಳ್ತಾರಪ್ಪ ಅಂತ ಕೇಳಿದ್ರ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಯಾಕ್ರಿಪ್ಪ? ಹೌದು. ಹೌದು. ಹೆಂಡತಿ
ಅದಕ್ಕ ಬಸವಣ್ಣ ದೈವ ಚಿಕ್ಕದಾಗಿ ಕೂತ್ರು ಬಹಳ ಚಂದ ಚೊಕ್ಕಾಗಿ ಕುಂತಾರ.
ಏನ್ರಿವ? ಒಂದು ಸುಮ್ಮನೆ ಮಣ್ಕೊಂಡಾರಿಪ್ಪ.
ಮನೆಗ್ ಹೋಗಿ ಮನ್ಕೋದ ಲೇಟ್ ಆಕೈತಿ ಇಲ್ಲೇ ಮನ್ಕೊಂಡಾರ.
ಹೌದ್ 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 ಹೌದ್.
ಅದಕ್ಕ ಇಲ್ಲಿ ಬಹಳ ಚಂದ ಹಾಡಿಕೆ ನಡೆದಾವ ಬಸಣ್ಣ.
ಹಾ ಹಾ. ಬಾಳ ಚಂದ ಅಂದ್ರ ಬಾಳ ಬಾರಿ ನಡ್ದವ್ರಿಪ್ಪ.
ಇಲ್ಲಿ ಹೆಂಗ ಹಾಡಿಕೆ ನಡೆದಾವಪ್ಪ ಅಂತ ಕೇಳಿದ್ರ, ಇವತ್ತ ಹಾಡವ್ರ ಹಾಡವ್ರಿಗೆ ಅಂದ್ರ ಕರ್ಜಗಿ ಬೋರಮಗ ಮುತ್ತೂರ ಅಕ್ಷತಾಗ ಜಗಳಿಲ್ಲ.
ಹೆಂಗ್ರಿವ? ಇಲ್ರಿಪ್ಪ.
ಇವತ್ತು ಮಾತಾಡೋರು ಮಾತಾಡೋರ್ಗುನು ಜಗಳಿಲ್ಲ.
ಇಲ್ರಿಪ್ಪ.
ಈ ಕಡೆ ತಾಳ ಬಡಿಯವ್ರಿಗುನು ಜಗಳಿಲ್ಲ. ಈ ಕಡೆ ಡಗ್ಗ ದಿಮ್ಮ ಬಡಿಯವ್ರಿಗೂ ನಮಗನು ಜಗಳಿಲ್ಲ.
ಇಲ್ರಿಪ್ಪ. ಮತ್ ಯಾರ್ ನೋಡ ಜಗಳ ಮಾಡ್ಬೇಕತ್ರಿಪ್ಪ ನೀವು?
ಇಲ್ಲಿ ಜಗಳ ನಡೆದೈದಿ ಕರೆ, ಈಗ ಮನುಷ್ಯರ ಮನುಷ್ಯರ ನಡಬರ್ಕ ಜಗಳಿಲ್ಲ.
ಆಹಾ. ಎದ್ರ ನಡಬರ್ಕದರಿಪ್ಪ?
ಗುರುವ ಮತ್ತ ದೇವರ ನಡಬರ್ಕ ಜಗಳ ನಡೆದದ.
ಹೌದ ಹೌದ ಹೌದ್ರಿಪ್ಪ.
ಗುರುವಿಗೆ ಮತ್ತ ದೇವರಿಗೆ ಜಗಳ ನಡೆದದ.
ಹೌದು.
ಈ ಜಗಳ ಒಳಗ ಯಾರು ಬೀಳ್ತಾರ ಯಾರು ಹೇಳ್ತಾರತ್ತೆ ಬಹಳ ಚಂದ ಲಕ್ಷ ಕೊಟ್ಟು ಕೇಳಾಕತ್ತೀರಿ.
ಹೌದ್ರಿಪ್ಪ.
ಹೊತ್ತಿರುತ್ತ ನಾನು ಹಿಂಗೆ ಕೇಳ ತಿಳ್ಕೊಂಡು ನನ್ನ ತಾಯಿ ಬಳಗದವರು
ಹಾ ಹಾ. ಹೌದು. ಸಂಪಗ್ಯಾರ ಅವ್ರು.
ಎಲ್ಲಾರು ಮನ್ಕೊಂಡಾರ.
ಒಂದ್ ನಾಲ್ಕು ಮಂದಿ ನಮ್ಮ ಮಗುಗಳು ಕೂತಾರ ನೋಡ್ರಿ.
ಏ ಅದಕ್ಕ ಇರ್ಲಿ.
ಹೌದು. ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಏನ ಮಾತಾಡಿದ್ರು ಸಿದ್ಧರ ವಿಷಯ ಮಾತಾಡಬೇಕಾಗ್ಯದಿ.
ಹೌದು. ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಹಿರಿಯರ ನಮ್ಮ ಕಾಕಾಗಳನ್ನು ಕೂತಾರ, ಈ ಕಡೆ ನಮ್ಮ ಅಣ್ಣಗಳನ್ನು ಕೂತಾರ, ನಮ್ಮ ತಮ್ಮಗಳನ್ನು ಕೂತಾರ.
ಏ ಕೂತಾರಲ್ರಿವ. ಹೌದು. ಏ ಕೂತಾರಿಪ್ಪ.
ಅವ್ರಿಗೊಂದು ಬ್ಯಾರೆ ಲೋಕದಾಗ ಇರ್ತಾರ ಅವ್ರು.
ಹೆಂಗ್ರಿಪ್ಪ ಅದು?
ಈ ಕಡೆ ಮಾಳಪ್ಪ ಬೀರಪ್ಪ ಮಾಯಮ್ಮ ಅಂತ ಹಾಡ್ಕೋತ ಕೂತೀವಂದ್ರ ಇನ್ನೊಂದ್ ತಾಸಿಗೆ ಅವರು ಎದ್ದೋಗ್ತಾರ.
ಹಾ ಹಾ. ಹೌದ್ರಿಪ್ಪ.
ಇರ್ಲಿ, ಮನರಂಜನೆ ರೂಪವಾಗಿ ಎಲ್ಲಾರಿಗೂ ತಿಳಿಬೇಕಾಗತ್ತದ, ಎಲ್ಲಾರಿಗೂ ಅರ್ಥ ಆಗಿರ್ಬೇಕು ಅಂತ ಹಾಡುಗಳನ್ನ ಹಾಡ್ಬೇಕಾಗ್ಯದ.
ಹಾ ಹಾ. ಹೌದ್ರಿಪ್ಪ.
ಮತ್ತ ಕ್ಯಾಲಿ ಒಳಗ ಮಾತಾಡೋಣ, ಮತ್ತ ಕ್ಯಾಲಿ ಒಳಗ ಹಾಡೋಣ ತಿಳ್ಕೊಂಡು ಹೆಂಗ ಕೇಳು.
ತಿಳ್ಕೊಂಡು ಹೇಳ್ರಿವ.
ಜಮಖಂಡಿ ತಾಲೂಕ ತಗಲಾಗಿ ಊರ ಜಗದಾಗ ಪ್ರಸಿದ್ಧ ಮಧ್ಯೆ ಬಂದ ತಲವಾಗಿ ಕಂದ ಮಾಳನ್ನ ಬಂದ ಪದಗಳ ಕೊಟ್ಟ ಬರದ ಅಕ್ಷತ ಹಾಡು ಮೆರದ.